ದೇವರು ಕೆಲವೊಮ್ಮೆ ನಿನ್ನನ್ನು ಅನಾಥನಾಗಿರಿಸಬಹುದು. ನಿನ್ನ ನೆರೆಯವನಿಂದ ಹಲವು ಬಾರಿ ಕಷ್ಟಗಳು ಒದಗಿ ಬರಬಹುದು. ಅಲ್ಲದೆ ಇದಕ್ಕಿಂತಲೂ ಹೆಚ್ಚಾಗಿ ನಿನ್ನ ತೊಂದರೆಗಳಿಗೆ ನೀನೇ ಮೂಲ ಕಾರಣವಾಗಬಹುದು. ಯಾವುದೇ ಚಿಕಿತ್ಸೆಯ ಸುಖವು ಮುಕ್ತಿ ವಿಶ್ರಾಂತಿಗಳನ್ನು ನಿನಗೆ ಕೊಡಲಾರವು. ಆದುದರಿಂದ ದೇವರು ಇಚ್ಛಿಸುವ ತನಕ ಅವುಗಳ ಬಗ್ಗೆ ತಾಳ್ಮೆ ಇರಲೇಬೇಕಾಗುವುದು. ಶ್ರಮಪೂರ್ಣವಾಗಿ ಸಂಕಷ್ಟಗಳನ್ನು ಸಹಿಸಲು ನೀನು ಕಲಿತು ಅವನಿಗೆ ಶರಣಾಗಬೇಕೆಂದು, ಕಷ್ಟಗಳ ಮೂಲಕ ನೀನು ಹೆಚ್ಚು ದೀನನಾಗಬೇಕೆಂಬುದೇ ದೈವೇಚ್ಛೆ. ಯಾವನಿಗೆ ಈ ಪರಿಯಾಗಿ ಕಷ್ಟಗಳು ಒದಗಿ ಬರುವುವೋ ಅವನಿಗೆ ತಾನೇ ಕ್ರಿಸ್ತನ ಪವಿತ್ರ ಪಾಡುಗಳ ಭಾವಪೂರ್ಣ ತಿಳುವಳಿಕೆ ಇರಲು ಸಾಧ್ಯವಿದೆ. ಶಿಲುಬೆಯಂತೂ ನಿನಗೆ ಸದಾ ಸಿದ್ಧವಾಗಿದೆ. ಪ್ರತಿದಿಕ್ಕಿನಲ್ಲೂ ಅದು ನಿನಗಾಗಿ ಕಾಯುತ್ತಿದೆ. ಎತ್ತ ಓಡಿ ಹೋದರೂ ಅದರಿಂದ ನೀನು ತಪ್ಪಿಸಿಕೊಳ್ಳಲಾರೆ. ನೀನೆತ್ತ ತೆರಳಿದರೂ ನಿನ್ನನ್ನೇ ಹೊತ್ತುಕೊಂಡು ಹೋಗುವೆ. ಎಲ್ಲೆಲ್ಲೂ ನಿನ್ನನ್ನೇ ಕಾಣುವೆ. ಮೇಲೆ ಹೋಗು, ಕೆಳಗೆ ಹೋಗು, ಒಳಗೆ ಹೋಗು, ಹೊರಗೆ ಓಡು, ಎಲ್ಲೆಲ್ಲೂ ಶಿಲುಬೆಯನ್ನೇ ಕಾಣುವೆ. ಆಂತರಿಕ ಶಾಂತಿಗಾಗಿ ಪರಿತಪಿಸಿ ಶಾಶ್ವತವಾದ ಕಿರೀಟವನ್ನು ಸಂಪಾದಿಸಲು ಅಪೇಕ್ಷಿಸುವೆಯಾದರೆ ನೀನು ಪ್ರತಿ ವಿಷಯದಲ್ಲೂ ಅತ್ಯಂತ ತಾಳ್ಮೆಯಿಂದ ವರ್ತಿಸುವುದು ಅತ್ಯಗತ್ಯ. ಮನಪೂರ್ವಕವಾಗಿ ಶಿಲುಬೆಯನ್ನು ನೀನು ಹೊತ್ತರೆ ಶಿಲುಬೆ ನಿನ್ನನ್ನು ಹೊರುವುದು. ಅಲ್ಲದೆ ಅಪೇಕ್ಷಿಸಿದ ಪರಮಗತಿಗೆ ನಿನ್ನನ್ನು ಕೊಂಡೊಯ್ಯುವುದು. ಇಲ್ಲಿ ಪರಿಹಾರವಿಲ್ಲದ ಸಂಕಷ್ಟಗಳೆಲ್ಲ ಅಲ್ಲಿ ಅಂತ್ಯವಾಗುವು. ಇದನ್ನು ಅರೆ ಮನಸ್ಸಿನಿಂದ ಹೊತ್ತರೆ ಅದು ನಿನಗೊಂದು ಹೊರೆಯಾಗಿ ಕಂಡು ಈಗಾಗಲೇ ಇರುವ ನಿನ್ನ ಹೊರೆಯನ್ನು ಇನ್ನೂ ಹೆಚ್ಚಿಸುವೆ. ಆಗಲೂ ನೀನು ಅದನ್ನು ಹೊರಲೇಬೇಕು. ಬೇಡವೆಂದು ಒಂದು ಶಿಲುಬೆಯನ್ನು ನೀನು ತಳ್ಳಿದರೆ ಇನ್ನೊಂದು ಶಿಲುಬೆ ನಿನಗೆ ಸಿದ್ಧವಾಗಿರುತ್ತದೆ. ಇದಂತೂ ಇನ್ನೂ ಹೆಚ್ಚು ಭಾರವಾಗಿರುವ ಸಂಭವವೇ ಹೆಚ್ಚು.